Hello everyone, Puneeth Creation ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಲ್ಕ್ ಸ್ಯಾರಿಗೆ ಒಂದು ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದನ್ನು ನಾರ್ಮಲ್ ನೀಡಲಿಂದನೇ ಹಾಕೋಬೋದು ಈ ಡಿಸೈನ್ನ, ಕ್ರೋಶಾ ಬರಲ್ಲ ಅನ್ನೋರು. ನಾನಿವತ್ತು ನಾರ್ಮಲ್ ನೀಡಲ್ ಯೂಸ್ ಮಾಡಿನೇ ತೋರಿಸ್ತಾ ಇದ್ದೀನಿ. ನಾನು ಈ ಡಿಸೈನ್ಗೆ ಈ ಥರ ರಿಂಗ್ ಬೀಡ್ಸ್ ತೊಗೊಂಡಿದ್ದೀನಿ. ರಿಂಗ್ ಬೀಡ್ಸ್ ಯಾವುದಾದ್ರೂ ಓಕೆ, ನನ್ನ ಕಡೆ ಡಿಸೈನ್ ಬೀಡ್ಸ್ ಇತ್ತು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ಯಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಅದನ್ನು ನಾಲ್ಕೆಳೆ ಸುತ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ನೀಡಲ್ಗೆ ಹಾಕ್ಕೋಬೇಕು, ಅದನ್ನ ನಾರ್ಮಲ್ ನೀಡಲ್ಗೆ ಹಾಕೋತೀನಿ. ಈಕ್ವಲ್ ಆಗಿ ಹಿಡ್ಕೋಬೇಕು. ಈಕ್ವಲ್ ಆಗಿ ಹಿಡ್ಕೊಂಡ್ರೆ ಎಂಟೆಳೆ ಆಗುತ್ತೆ. ಅಲ್ಲಿ ಒಂದು ಎಂಡಲ್ಲಿ ನಾಟ್ ಹಾಕ್ಕೋಬೇಕು. ಒಂದು ಕುಚ್ಚು ಹಾಕೋಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಸುತ್ಕೋಬೇಕು, ಇಷ್ಟು ಮಾತ್ರ ಸುತ್ಕೋಬೇಕು. ಜಾಸ್ತಿ ಸುತ್ಕೊಂಡ್ರೆ ಎರಡು ಮೂರು ಕುಚ್ಚಿಗಾಗೋಷ್ಟು ಸುತ್ಕೊಂಡ್ರೆ ಸಿಲ್ಕ್ ಥ್ರೆಡ್ಡು ಗಂಟಾಗುತ್ತೆ, ಹಾಕೋಕ್ಕಾಗಲ್ಲ. ನೋಡಿ, ಲಾಸ್ಟಲ್ಲಿ ಗಂಟು ಹಾಕಿದ್ದೀನಿ. ಈ ಥರ ಬೀಡ್ಸ್ ತಗೊಂಡು ಈಗ ಹಿಡ್ಕೋಬೇಕು, ಬೆರಳುಗಳ ಮಧ್ಯೆ ಹಿಡ್ಕೊಂಡು ನೀಡಲ್ನ ಬೀಡ್ಸ್ ಕೆಳಗಡೆಯಿಂದ ಮೇಲೆ ಪಾಸ್ ಮಾಡ್ಕೋಬೇಕು. ಎಂಡಲ್ಲಿ ನಾಟ್ ಹಾಕಿದ್ದೀನಲ್ವಾ, ಅಲ್ಲಿ ಸಿಲ್ಕ್ ಥ್ರೆಡ್ಗಳಿದಾವೆಲ್ಲ ಅಲ್ಲೇ ನೀಡಲ್ನ ಪಾಸ್ ಮಾಡ್ಕೋಬೇಕು ಸಿಲ್ಕ್ ಥ್ರೆಡ್ ನಡುವೆನೆ. ಆವಾಗ ಇದು ಬೀಡ್ಸಿಗೆ ಲಾಕ್ ಆಗುತ್ತೆ ಸಿಲ್ಕ್ ಥ್ರೆಡ್ಡು. ನೆಕ್ಸ್ಟ್ ಇವಾಗ ಚೈನ್ ಹಾಕ್ಕೊಂಡು ಹೋಗ್ಬೇಕು. ಅದನ್ನು ಈ ಥರ ಬೆರಳು ಮೇಲೆ ಬೆರಳಿದೆ ಅಲ್ವಾ, ಅಲ್ಲಿ ಕೆಳ ಸುತ್ತಕೊಂಡು ಕೆಳಗಡೆಯಿಂದ ಬೀಡ್ಸ್ ಒಳಗಡೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಈ ಥರ ಸುತ್ತಕೊಂಡು ಬೀಡ್ಸ್ ಒಳಗಡೆ ಈ ಥರ ಪಾಸ್ ಮಾಡಿಕೊಂಡ್ರೆ ಚೈನ್ಸು ಸ್ಟಾರ್ಟ್ ಆಗುತ್ತೆ ಅಲ್ಲಿ ಬರೋಕ್ಕೆ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಈ ಥರ ನೋಡ್ಕೊಂಡು ಹಾಕ್ಕೋಬೇಕು. ಸಿಲ್ಕ್ ಥ್ರೆಡ್ಡು ಗಂಟಾಗುತ್ತೆ, ಇಲ್ಲಾಂದರೆ ಸ್ಮೂತ್ ಇರುತ್ತಲ್ವಾ, ಕಟ್ಟಾಗ್ಬಿಡುತ್ತೆ. ನೋಡ್ಕೊಂಡು ಈ ಥರ ಚೈನ್ ಹಾಕ್ಕೊಂಡು ಹೋಗ್ಬೇಕು. ಈ ಥರ ಬೆರಳಿಗೆ ಸುತ್ಕೊಳ್ಳೋದು, ನೀ ಬೀಡ್ಸ್ ಒಳಗಡೆ ನೀಡಲ್ನ ಪಾಸ್ ಮಾಡ್ಕೊಳ್ಳೋದು. ಈ ಥರ ರೆಡಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಸೀರೆಗೆ ಯಾವಾಗ ಬೇಕಿದ್ರೂ ಸ್ಟಿಚ್ ಹಾಕ್ಕೋಬೋದು. ನೋಡಿ, ಫುಲ್ ಹಾಕ್ಕೊಂಡು ಹೋದೆ ನಾನು, ಇವಾಗ ಫುಲ್ ಹಾಕಿದ್ದೀನಿ. ಲಾಸ್ಟ್ ಎಂಡಲ್ಲಿ ಬೀಡ್ಸ್ನ ತಿರುಗಿಸ್ಬಿಟ್ಟು ಇಲ್ಲಿ ಟೂ ನಾಟ್ಸ್ ಹಾಕ್ತೀನಿ. ನಾನು ಒಂದು ಕುಚ್ಚು ಕುಚ್ಚು ಹಾಕುವಷ್ಟು ಬೀಡ್ಸ್ನ ಗ್ಯಾಪ್ ಬಿಟ್ಟಿದ್ದೀನಿ. ಫುಲ್ ಕವರ್ ಆಗೋ ಥರ ಚೈನ್ಸ್ ಹಾಕ್ಕೊಂಡು ಅಷ್ಟು ಗ್ಯಾಪ್ ಬಿಟ್ಟಿದ್ದೀನಿ, ಅಲ್ಲಿ ಕುಚ್ಚು ಬರುತ್ತೆ. ಈ ಥರ ನಾಟ್ ಹಾಕ್ಕೊಂಡು ಕಟ್ ಮಾಡಬೇಕು ಸಿಲ್ಕ್ ಥ್ರೆಡ್ನ. ಹೀಗೆ ಬಿಡೋಕ್ಕಾಗಲ್ಲ, ಅದನ್ನು ಸಿಲ್ಕ್ ಥ್ರೆಡ್ಡು ಜಾರ್ಕೊಂಡು ಎಲ್ಲ ಚೈನ್ಸ್ ಎಲ್ಲ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನಿಲ್ಲಿ ಫ್ಯಾಬ್ರಿಕ್ ಗ್ಲೂ ಹಾಕಿ ಸೆಕ್ಯೂರ್ ಮಾಡ್ತಾ ಇದ್ದೀನಿ.
ಇವಾಗ ಇದು ಸೆಕ್ಯೂರ್ ಆಗುತ್ತೆ. ಈ ಥರ ನೋಡಿ ರೆಡಿ ಮಾಡಿ ಇಟ್ಕೋಬೇಕು ಫಸ್ಟೇ. ಈ ಥರ ಬರುತ್ತೆ ಅದು. ಇದಕ್ಕೆ ಇವಾಗ ಹೇಗೆ ಬೀಡ್ಸ್ ಹಾಕೋದು ಅಂತ ತೋರಿಸ್ತೀನಿ. ನಾನಲ್ಲಿ saree colour green colour cotton thread ತೊಗೊಂಡಿದ್ದೀನಿ. ಅದನ್ನ ಎಮ್ಮಿಂಗ್ ನೀಡಲ್ಗೆ ಹಾಕಿಟ್ಕೊಂಡು ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಇವಾಗ ಫಸ್ಟ್ ಚೈನ್ ಕಾಣಿಸುತ್ತಲ್ವ ಬೀಡ್ಸಲ್ಲಿ, ಅಲ್ಲಿ ಚೈನ್ ಹಾಕ್ಕೊಂಡು ಹೋಗಿದ್ದೀನಿ. ಸ್ಟಾರ್ಟ್ ಮಾಡಿರ್ತೀನಲ್ವ, ಅಲ್ಲೇ ಫಸ್ಟ್ ಚೈನ್ ಇದೆ ಅಲ್ವಾ, ಅಲ್ಲಿ ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೋಬೇಕು. ಇವಾಗ ಬೀಡ್ಸ್ ಹಾಕಬೇಕು. ಒಂದು ಟೂ ಎಮ್ ಎಮ್ ಬೀಡ್ಸು, ಒಂದು small beads, two M M ಬೀಡ್ಸ್ಗಿಂತ ಸ್ವಲ್ಪ ಸ್ಮಾಲು. ನೆಕ್ಸ್ಟು ಮತ್ತೆ two M M beads, three beads ಹಾಕಿದ್ದೀನಿ. ಈ ಥರ ತ್ರೀ ಬೀಡ್ಸ್ ಹಾಕೋಬೇಕು. ಇವಾಗ ಮತ್ತೆ ನೆಕ್ಸ್ಟ್ ಚೈನ್ ಕಾಣಿಸುತ್ತಲ್ವ ಪಕ್ಕಕ್ಕೆ, ಅಲ್ಲೇ ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೋಬೇಕು. ಮತ್ತೆ ಈ ಥರ ಮೇಲೆ ತಗೋಬೇಕು. ಇವಾಗ ನೆಕ್ಸ್ಟು ಲಾಸ್ಟ್ ಬೀಡ್ಸ್ ಇದೆ ಅಲ್ವಾ, ಟೂ ಎಮ್ ಎಮ್ದು, ಟೂ ಎಮ್ ಎಮ್ ಬೀಡ್ಸಲ್ಲಿ ನೀಡಲ್ನ ಮತ್ತೆ ಹೊರಗಡೆ ತಗೋಬೇಕು ಈ ಥರ. ಆವಾಗ ಈ ಥರ ಟ್ರಯಾಂಗಲ್ ಶೇಪ್ ಬರುತ್ತೆ. ನೆಕ್ಸ್ಟ್ ಇವಾಗ ತ್ರೀ ಬೀಡ್ಸ್ ಹಾಕಲ್ಲ, ನೆಕ್ಸ್ಟ್ ಟೂ ಬೀಡ್ಸ್ ಹಾಕ್ತೀನಿ. ಒಂದು ಸ್ಮಾಲ್ ಬೀಡ್ಸು ಮತ್ತು ಒಂದು two M M beads. Starting ಮಾತ್ರ ತ್ರೀ ಬೀಡ್ಸ್ ಹಾಕಬೇಕು, ನೆಕ್ಸ್ಟ್ ಎಲ್ಲ ಟೂ ಬೀಡ್ಸೇ ಹಾಕೋದು. ಈ ಥರ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಚೈನ್ ಕಾಣಿಸುತ್ತಲ್ವ, ನೆಕ್ಸ್ಟ್ ಚೈನ್ ಒಳಗಡೆ ನೀಡಲ್ನ ಕೆಳಗಡೆಯಿಂದ ಮೇಲೆ ತಗೋಬೇಕು. ಮತ್ತು ಇವಾಗ ಟೂ ಎಮ್ ಎಮ್ ಬೀಡ್ಸಲ್ಲಿ ಹೊರಗಡೆ ತಗೋಬೇಕು ನೀಡಲ್ನ. ನೆಕ್ಸ್ಟ್ ಇವಾಗ ಮತ್ತೆ ಒಂದು ಹಾಕ್ಕೋಬೇಕು, ಒಂದು ಸ್ಮಾಲ್ ಬೀಡ್ಸು, ಒಂದು ಟೂ ಎಮ್ ಎಮ್ ಬೀಡ್ಸು. ಈ ಕುಚ್ಚು ರೆಡಿ ಆಗೋಕ್ಕೆ two M M beads fourteen beads ಬರುತ್ತೆ. ಎಲ್ಲೂ ಚೈನ್ನ ಸ್ಕಿಪ್ ಮಾಡಬಾರ್ದು, ಸ್ಕಿಪ್ ಮಾಡಿದರೆ ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ. ಈ ಥರ ಫುಲ್ ಚೈನ್ಗೆಲ್ಲ ಬೀಡ್ಸ್ ಹಾಕ್ಕೊಂಡು ಹೋಗ್ಬೇಕು. ನೋಡಿ ಇವಾಗ ಮತ್ತೆ ಟೂ ಎಮ್ ಎಮ್ ಬೀಡ್ಸಲ್ಲಿ ನೀಡಲ್ನ ಈಚೆ ಪಾಸ್ ಮಾಡ್ಕೋಬೇಕು. ಇದೇ ಥರ ಫ್ರೀ ಆಗಿರುವಾಗಲೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಈಸಿಯಾಗಿ ಸಾರಿಗೆ ಕುಚ್ಚು ಹಾಕ್ಕೋಬೋದು. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸಾರಿ ಕುಚ್ಚು. ಈ ಥರ ಟೂ ಬೀಡ್ಸ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಚೈನ್ ಇದೆ ಅಲ್ವಾ, ನೆಕ್ಸ್ಟ್ ಚೈನಲ್ಲಿ ಕೆಳಗಡೆಯಿಂದ ಮೇಲೆ ತಗೋಬೇಕು ನೀಡಲ್ನ. ಇವಾಗ ಟೂ ಎಮ್ ಎಮ್ ಬೀಡ್ಸಲ್ಲಿ ಈಚೆ ತಗೊಂಡೆ ನೀಡಲ್ನ. ಇದೇ ಥರ ಫುಲ್ ಹಾಕ್ಕೊಂಡು ಹೋಗ್ತೀನಿ ನಾನಿವಾಗ. ನೋಡಿ, ಫುಲ್ ಹಾಕಿದ್ದೀನಿ, ಈ ಥರ ಬಂದಿದೆ. ನೆಕ್ಸ್ಟ್ ಇವಾಗ ಲಾಸ್ಟ್ ಮಾತ್ರ ಒಂದು ಚೈನ್ ಇದೆ, ಒಂದು ಸ್ಮಾಲು ಒಂದು ಮತ್ತು ಒಂದು ಟೂ ಎಮ್ ಎಮ್ ಬೀಡ್ಸು ಹಾಕಿ ಕೆಳಗಡೆ ಲಾಸ್ಟ್ ಚೈನಲ್ಲಿ ಕೆಳಗಡೆಯಿಂದ ನೀಡಲ್ನ ಮೇಲೆ ಪಾಸ್ ಮಾಡ್ಕೋತೀನಿ. ನೆಕ್ಸ್ಟ್ ಇವಾಗ ಟೂ ಎಮ್ ಎಮ್ ಬೀಡ್ಸಲ್ಲಿ ನೀಡಲ್ನ ಹೊರಗಡೆ ತಗೋತೀನಿ. ನೆಕ್ಸ್ಟ್ ಇವಾಗ ಬೀಡ್ಸ್ನ ತಿರುಗಿಸ್ಬಿಟ್ಟು ನೋಡಿ ಈ ಥರ ಬರುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇಲ್ಲಿ ಕಾಟನ್ ಥ್ರೆಡ್ನ ಇದನ್ನು ನಾಟ್ ಹಾಕ್ಕೋತೀನಿ. ಈ ಥರ ತ್ರೀ ಫೋರ್ ನಾಟ್ಸ್ ಹಾಕ್ಕೋಬೇಕು ಹಿಂದೆ. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ. ಟು ತ್ರೀ ನಾಟ್ಸ್ ಹಾಕ್ಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ಎಲ್ಲ ಕುಚ್ಚನ್ನು. ಈ ಥರ ಬರುತ್ತೆ. ನಾರ್ಮಲ್ ನೀಡಲಿಂದನೇ ಕ್ರೋಶಾ ಡಿಸೈನು ಹಾಕ್ಕೋಬೋದು ನಾವು. ಇವಾಗ ನಾನು ಸಾರಿಗೆ ಹೇಗೆ ಹಾಕೋದು ಅದನ್ನ ಅಂತ ತೋರಿಸ್ತೀನಿ. ನಾನಿಲ್ಲಿ ಟೂ ಇಂಚಸ್ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಕುಚ್ಚಿಗೂ ಟೂ ಇಂಚಸ್ ಇದೆ. ಇದನ್ನು ಇವಾಗ ಫ್ಯಾಬ್ರಿಕ್ ಗ್ಲೋ ಹಾಕಬೇಕು. ಇದಕ್ಕೆ ಸ್ವಲ್ಪ ಲೈಟಾಗಿ ಫ್ಯಾಬ್ರಿಕ್ ಗ್ಲೋ ಹಾಕ್ಕೋಬೇಕು. ಸೀರೆಗೆ ಹಾಕಬೇಕಲ್ವ, ಅದಕ್ಕೆ ಫಸ್ಟು ಲೈಟಾಗಿ ಹಾಕೋತೀನಿ. ಸ್ಟಿಚ್ ಮಾಡಬೇಕು ಇದನ್ನು. ನೆಕ್ಸ್ಟು ಇದು ಫ್ಯಾಬ್ರಿಕ್ ಗ್ಲೋ ಹಾಕಿ ಅಂಟಿಸಿದ ಮೇಲೆ ಸ್ಟಿಚ್ ಮಾಡಬೇಕು. ಡೈರೆಕ್ಟಾಗಿ ಸ್ಟಿಚ್ ಮಾಡೋಕ್ಕೋದ್ರೆ ನೀಟಾಗಿ ಬರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಫ್ಯಾಬ್ರಿಕ್ ಗ್ಲೋ ಹಾಕಿ ಸಾರಿಗೆ ಅಂಟಿಸ್ಬೇಕು. ಈ ಥರ ಅಂಟಿಸ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ರೆ ಡ್ರೈ ಆಗುತ್ತೆ. ಈ ಥರ ಎಲ್ಲಿ ಮಾರ್ಕ್ ಮಾಡಿದ್ದೀವೋ ಅಲ್ಲಿಗೆ ತುಂಬ ಹತ್ತಿರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಟೂ ಇಂಚಸ್ಗೊಂದೊಂದು ಹಾಕಿದ್ದೀನಿ. ಇವಾಗ ಇದು ಫುಲ್ ಡ್ರೈ ಆಗಿದೆ. ಇದನ್ನು ಹೀಗೆ ಬಿಡೋಕ್ಕಾಗಲ್ಲ, ಇದು ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಬಿಟ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಇದನ್ನು ಇವಾಗ ಸೆಕ್ಯೂರ್ ಮಾಡಬೇಕು. ಅದಕ್ಕೆ ನಾನು ಇವಾಗ ಸಾರಿ ಕಲರೇ ಪರ್ಪಲ್ ಕಲರ್ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ. ಅದನ್ನು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕೆಳಗಡೆಯಿಂದ ಸೀರೆ ಕೆಳಗಡೆಯಿಂದ ಮೇಲೆ ತಗೊಂಡು ಸ್ಮಾಲ್ ಬೀಡ್ಸ್ ಇದೆ ಅಲ್ವಾ, ಫಸ್ಟ್ ಒಂದು ಸ್ಮಾಲ್ ಬೀಡ್ಸು ಅದರೊಳಗಡೆ ತಗೋಬೇಕು.
ನೆಕ್ಸ್ಟು ಅಲ್ಲೇ ಆ ಸ್ಮಾಲ್ ಬೀಡ್ಸ್ ಪಕ್ಕನೇ ಮತ್ತೆ ಕೆಳಗಡೆ ತಗೋಬೇಕು ನೀಡಲ್ನ. ಅದೇ ಕಲರ್ಸ್ ದಾರನೇ ತಗೊಳ್ಳೋದ್ರಿಂದ ಥ್ರೆಡ್ಸ್ ಏನು ಕಾಣಲ್ಲ. ಈ ಥರ ಹಾಕಿದ ಮೇಲೆ ನೆಕ್ಸ್ಟ್ ಇವಾಗ ಒಂದು ಬೀಡ್ಸ್ನ ಸ್ಕಿಪ್ ಮಾಡಬೇಕು. ಸ್ಮಾಲ್ ಬೀಡ್ಸ್ ಒಂದು ಬೀಡ್ಸ್ ಸ್ಕಿಪ್ ಮಾಡಿ ಥರ್ಡ್ ಒನ್ ಬೀಡ್ಸ್ ಇದೆ ಅಲ್ವಾ, ಅದ್ರ ಕೆಳಗಡೆ ನೀಡಲ್ನ ತಗೋಬೇಕು. ನೀಡಲ್ನ ತಗೊಂಡು ಇವಾಗ ಬೀಡ್ಸ್ ಒಳಗಡೆ ಕಾಟನ್ ಸಾರಿ ನೀಡಲ್ನ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಮತ್ತೆ ಅಲ್ಲೇ ಅದರ ಪಕ್ಕನೇ ಕೆಳಗಡೆ ತಗೋಬೇಕು ನೀಡಲ್ನ ಈ ಥರ. ನೆಕ್ಸ್ಟು ಮತ್ತೆ ಒಂದು ಬೀಡ್ಸ್ನ ಸ್ಕಿಪ್ ಮಾಡ್ತೀನಿ. ಇವಾಗ ಒಂದು ಬೀಡ್ಸ್ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಬೀಡ್ಸಿಗೆ ಅದ್ರ ಕೆಳಗಡೆನೆ ನೀಡಲ್ನ ಮೇಲೆ ತಗೊಂಡು ಬೀಡ್ಸ್ ಒಳಗಡೆ ಹಾಕಿ ಮತ್ತು ಅಲ್ಲೇ ಬೀಡ್ಸ್ ಪಕ್ಕನೇ ಕೆಳಗಡೆ ತಗೋಬೇಕು ನೀಡಲ್ನ. ಆವಾಗ ಇದು ಈ ಥರ ಹಾಕ್ಕೊಂಡು ಹೋದರೆ ಸೆಕ್ಯೂರ್ ಆಗುತ್ತೆ ಕುಚ್ಚು. ನೆಕ್ಸ್ಟ್ ಒಂದು ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟು ಕೆಳಗಡೆಯಿಂದ ಮೇಲೆ ತಗೋಬೇಕು. ಬೀಡ್ಸ್ ಒಳಗಡೆ ಹಾಕಿ ಸ್ಮಾಲ್ ಬೀಡ್ಸ್ ಒಳಗಡೆ ಮಾತ್ರ, ಟೂ ಎಮ್ ಎಮ್ ಬೀಡ್ಸಲ್ಲಿ ಇದನ್ನೆಲ್ಲ ಸ್ಟಿಚ್ ಮಾಡೋ ಹಾಗಿಲ್ಲ, ಸ್ಮಾಲ್ ಬೀಡ್ಸಲ್ಲಿ ಹಾಕ್ಕೊಂಡು ಹೋಗ್ಬೇಕು. ಈ ಥರ ಫುಲ್ ಹಾಕ್ಕೊಂಡು ಹೋಗ್ತೀನಿ ನಾನಿವಾಗ. ನೋಡಿ, ಫುಲ್ ಹಾಕಿದ್ದೀನಿ, ಲಾಸ್ಟ್ ಒನ್ ಬಂದಿದ್ದೀನಿ. ಲಾಸ್ಟ್ ಬೀಡ್ಸಲ್ಲಿ ಮತ್ತೆ ಕೆಳಗಡೆ ತಗೊಂಡು ನೀಡಲ್ನ ಬೀಡ್ಸ್ ಒಳಗಡೆ ಹಾಕಿ ಮತ್ತೆ ಕೆಳಗಡೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ಆವಾಗ ಈ ಥರ ನೋಡಿ, ಹಿಂದೆ ಈ ಥರ ಸ್ಟಿಚ್ ಹಾಕಿದ್ದೀನಿ. ಇಲ್ಲಿ ಇವಾಗ ನಾಟ್ಸ್ ಹಾಕೋತೀನಿ. ಈ ಥರ ನಾಕ್ ನಾಟ್ ಹಾಕ್ಕೊಂಡ್ರೆ ಸೆಕ್ಯೂರ್ ಆಗುತ್ತೆ. ಈ ಥರ ತ್ರೀ ನಾಟ್ಸ್ ಹಾಕೋತೀನಿ ನಾನು. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ ಕಾಟನ್ ಥ್ರೆಡ್ನ. ನೋಡಿ, ಫುಲ್ ಸೆಕ್ಯೂರ್ ಆಗಿದೆ ಕುಚ್ಚು. ಇವಾಗ ಇದ್ರ ಕೆಳಗಡೆ ಕುಚ್ಚು ಹಾಕಬೇಕಲ್ವಾ, ಅದಕ್ಕೆ ಪರ್ಪಲ್ ಕಲರ್ ಸಿಲ್ಕ್ ಥ್ರೆಡ್ನ ಅರವತ್ತೆಳೆ ಸುತ್ತಕೊಂಡು ಐರನ್ ಮಾಡಿ ಇಟ್ಕೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬಿಗ್ ಗೋಲ್ ಇರೋ ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಕುಚ್ಚು ಯಾವ ಸೈಜಿಗೆ ಬೇಕು ಅಷ್ಟು ಉದ್ದ ಬಿಟ್ಕೊಂಡ್ಬಿಟ್ಟು ಜರಿ ಥ್ರೆಡ್ಡಿಂದ ನಾಟ್ ಹಾಕ್ಕೋಬೇಕು. ನಾನಿಲ್ಲಿ ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ, ಎರಡೆಳೆ ಜರಿ ಥ್ರೆಡ್ಡು. ಇವಾಗ ನಾಟ್ ಹಾಕ್ತೀನಿ ನಾನು.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ saree kuchu design. ಈ ಥರ ನಾಟ್ಸ್ ಹಾಕೋಬೇಕು. ಜೆರಿ ಥ್ರೆಡ್ಡು ಲುಕ್ಕಾಗಿ ಕಾಣಿಸ್ಬೇಕು ಅಂದರೆ ಟೂ ತ್ರೀ ನಾಟ್ಸ್ ಎಕ್ಸ್ಟ್ರಾ ಹಾಕ್ಕೋಬೋದು. ನಾನಿಲ್ಲಿ ಫೋರ್ ನಾಟ್ಸ್ ಹಾಕ್ತೀನಿ. ಈ ಥರ ನಾಟ್ಸ್ ಹಾಕಿ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡಿಕೊಂಡು ನಮಗೆ ಕುಚ್ಚು ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೋಬೋದು. ಐರನ್ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಬರುತ್ತೆ ಕುಚ್ಚು, ಇಲ್ಲಾಂದರೆ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸುತ್ತೆ. ಕಟ್ ಮಾಡ್ಕೊಂಡು ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಫುಲ್ ಸಾರಿ ಹಾಕಿದ್ದೀನಿ ನಾನು. ಈ ಡಿಸೈನ್ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you for watching.